ಇವತ್ತಿನ ವಿಡಿಯೋ ಬಂದು ವ್ಯಾಕ್ಸಿನೇಷನ್ ಬಗ್ಗೆ. ವ್ಯಾಕ್ಸಿನೇಷನ್ಸ್ ಅಂದರೆ ಇವತ್ತು ಹದಿನಾಲ್ಕು ದಿನದ ಮರಿಗಳು ನನ್ನ ಹತ್ರ ಇರೋದು. ಮರಿಗಳಿಗೆಲ್ಲ ವ್ಯಾಕ್ಸಿನೇಷನ್ಸ್ ಯಾವ ಥರ ಮಾಡಿರ್ತೀನಿ ಅಂತ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡ್ಕೊಳ್ಳಿ. ಹದಿನಾಲ್ಕು ದಿನದ ಮರಿಗೆ ವ್ಯಾಕ್ಸಿನೇಷನ್ಸ್ ಬಂದು ಏನಪ್ಪ ಅಂತಂದರೆ, ಇವಾಗ ಎರಡನೇ ವ್ಯಾಕ್ಸಿನ್ ಆಗ್ತಾ ಇರೋದು, ಹದಿನಾಲ್ಕು ದಿನಕ್ಕೆ ವ್ಯಾಕ್ಸಿನ್ ಆಗ್ತಾ ಇರೋದು. ಎರಡನೇ ವ್ಯಾಕ್ಸಿನ್ ಬಂದು I B D ಅಂತ. I B ಡಿನ ನಾನು ಯಾವ ಥರ ಹಾಕ್ತೀನಿ ಅಂತಂದರೆ, ಫಸ್ಟು ಒಂದು ಆರು ಗಂಟೆಗೆ ಬಂದು ನೀರೆಲ್ಲ ಎತ್ಬಿಡ್ಬೇಕಾಗುತ್ತೆ. ಅಂದರೆ ನೈಟ್ ಏನಾದರೂ ನೀರು ಇಟ್ಟಿದ್ರೆ, ನೀವು ನೈಟ್ ಪೂರ್ತಿ ನೀರೇನಾದರೂ ಮಡಗಿರ್ತೀರಾ ಅನ್ನೋದಿತ್ತು ಅಂದರೆ, ನೈಟು ಕೋಳಿ ಮರಿಗಳ ಹತ್ರ ನೀರೇ ಎತ್ಬಿಟ್ಟು ನಿಮಗೆ ಇನ್ನೂರು ಡೋಸು, ನೂರು ಡೋಸು ಈ ಥರ ಎಲ್ಲ ಸಿಗುತ್ತೆ. ನೂರು ಡೋಸಿಂದ ಸ್ಟಾರ್ಟಿಂಗು ನಿಮ್ಗೆ ಐವತ್ತು ಡೋಸು ಈ ಥರ ಎಲ್ಲ ಸಿಗಲ್ಲ ವ್ಯಾಕ್ಸಿನೇಷನ್ಸು. ಅಂದರೆ ಐವತ್ತು ಮರಿ ಒಳಗಡೆ ಅಂದರೆ ನೂರು ಮರಿಗೆ ನೂರು ಡೋಸ್ ಸಿಗುತ್ತೆ, ಇನ್ನೂರು ಮರಿಗೆ ಇನ್ನೂರು ಡೋಸ್ ಸಿಗುತ್ತೆ. ಈಗ ಐನೂರು ಮರಿ ಇತ್ತು ಅಂದರೆ ಐನೂರು ಡೋಸ್ ಸಿಗುತ್ತೆ. ಈ ಥರ ಡೋಸ್ಗಳನ್ನ ತೊಗೊಬಂದು ನೀವು ಇಟ್ಕೋಬೇಕಾಗುತ್ತೆ. ಇದನ್ನ ಫಸ್ಟು ನೀವೇನು ಮಾಡಬೇಕು ಅಂತಂದರೆ, ಕಣ್ಣೊಳಗಡೆ ಹಾಕ್ತೀವಿ ಅಂತಂದರೆ ಇವಾಗ ಒಂದು ಸ್ವಲ್ಪ ಎಫೆಕ್ಟ್ಗಳಾಗ್ತಾ ಇರುತ್ತೆ, ಕಣ್ಣ ಹತ್ರ ಊದ್ಕೊಳ್ಳೋದು ಇದೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಇದೆಲ್ಲ ಒಂದು ಸ್ವಲ್ಪ ಕೆಲವ್ರಿಗೆ ಕಾಣಿಸಲ್ಲ ಓವರ್ ಡೋಸ್ ಆಯಿತು ಅಂದರೆ. ಅದಕ್ಕೆ ಏನು ಮಾಡಿ ಅಂತಂದರೆ ಫಸ್ಟು ನೀರೆಲ್ಲ ತೆಗೆದ್ಬಿಡಿ. ಫಸ್ಟು ಅಂತಂದರೆ ನೀವು ಆರು ಗಂಟೆ ಏಳು ಗಂಟೆಗೆಲ್ಲ ನೀರು ತೆಗೆದ್ಬಿಟ್ಟು ಒಂದು ಹತ್ತು ಗಂಟೆ ಹಂಗೆ ವ್ಯಾಕ್ಸಿನೇಷನ್ಸ್ನ ಈ ಥರ ಡ್ರಿಂಕರು, ಫೀಲ್ಡರ್ಸು ಮತ್ತು ಈ ಥರ ಇಲ್ಲಿ ಕಾಣಿಸ್ತಿದೆ ನೋಡಿ. ಅಂದರೆ ನಿಮಗೆ ಚೌರ್ಗೆಲಿಟ್ಟು ಅಂದರೆ ನಮ್ಮ ಕಡೆ ಬಿಂದಿಗೆ ಅಂತೀವಿ, ಚೌರ್ಗೆ ಅಂತೀವಿ, ಈ ಥರ ಎಲ್ಲ ಹಳ್ಳಿಗಳ ಕಡೆ ಅಂತ ಇರ್ತೀವಿ. ಆ ಥರದ್ರಲ್ಲಿ ನೀವು ಹಾಕ್ಕೊಂಡು ಎರಡು ವ್ಯಾಕ್ಸಿನ್ನು ನೀರೊಳಗಡೆ ಈ ಥರ ನೀಟಾಗಿ ಹಾಕ್ಕೊಂತು ಅಂದರೆ ಈ ಥರ ಡ್ರಿಂಕರ್ಗಳಿರಬೇಕು. ಮೇಯ್ನು ಮರಿ ಸಾಕೋರು ಡ್ರಿಂಕರ್ಗಳು ಇಟ್ಕೊಳ್ಳಿ. ಡ್ರಿಂಕರ್ಗಳು ಇಟ್ಕೊಂಡಾದ್ಮೇಲೆ ಡ್ರಿಂಕರ್ ಒಳಗಡೆ ನೀವೆರಡನ್ನೂ ತಂದು ಅಂದರೆ ಇವಾಗ ನಾನು ಏಳು ಇದು ಟೋಟಲಾಗಿ ಆರುನೂರು ಮರಿಗೆ ವ್ಯಾಕ್ಸಿನೇಷನ್ಸ್ ಮಾಡ್ತಾರೆ. ಆರುನೂರು ಮರಿಗೆ ವ್ಯಾಕ್ಸಿನೇಷನ್ಸ್ ಅಂದರೆ ಏಳ್ನೂರು ಡೋಸ್ ತೊಗೊಂಡಿದ್ದೀನಿ. ನೂರು ಡೋಸ್ ಎಕ್ಸ್ಟ್ರಾ ಇದ್ರೂ ಏನೂ ಆಗಲ್ಲ. ಅಂದರೆ ನೀರೊಳಗಡೆ ಮಿಕ್ಸ್ ಮಾಡ್ಕೊಡೋದಲ್ವಾ, ವ್ಯಾಕ್ಸಿನೇಷನ್ಸ್ ಜಾಸ್ತಿ ಇದ್ರೂ ಏನೂ ತಲೆ ಕೆಡಿಸ್ಕೊಳ್ಳೋದಿರೋದಿಲ್ಲ. ಈ ಥರ ನೋಡ್ತಾ ಇರ್ಬೋದು ಇಲ್ಲಿ ಮರಿಗಳು ಎಷ್ಟು ನೀಟಾಗಿ ನೀರು ಕುಡಿತೈತೆ ಅಂತ. ಈ ಥರ ಇಟ್ಕೋತು ಅಂದರೆ ನಿಮಗೆ ವ್ಯಾಕ್ಸಿನೇಷನ್ಸ್ ಕ್ಲಿಯರ್ ಆಗುತ್ತೆ ಮತ್ತು ವ್ಯಾಕ್ಸಿನೇಷನ್ಸ್ ಎಲ್ಲ ನೀಟಾಗಿರುತ್ತೆ ಫ್ರೆಂಡ್ಸ್. ಆದುದರಿಂದ ವ್ಯಾಕ್ಸಿನೇಷನ್ಸ್ನ ನೀವು ಈ ಥರ ಮಾಡ್ಕೋತಾ ಇರಬೇಕಾಗುತ್ತೆ. ಇಲ್ಲ ಅಂತಂದರೆ ನೀವು ವ್ಯಾಕ್ಸಿನೇಷನ್ಸ್ ಮಾಡಲಿಲ್ಲ, ವ್ಯಾಕ್ಸಿನೇಷನ್ಸ್ ಏನಾದರೂ ವ್ಯಾಕ್ಸಿನೇಷನ್ ಮಾಡೋ ಉದ್ದೇಶ ಏನು ಅಂತಂದರೆ ಮುಂದೆ ರೋಗ ಲಕ್ಷಣಗಳನ್ನ ತಡೆವಿಕೆ, ಅಂದರೆ ತಡೆಯುತ್ತೆ ನೆಕ್ಸ್ಟ್ ವ್ಯಾಕ್ಸಿನೇಷನ್ಸ್ ಮಾಡಿದ್ರೆ ಅಂತ ಅಷ್ಟೇ ಹೊರತು ಇನ್ನು ಯಾವುದೇ ರೀತಿ ವ್ಯಾಕ್ಸಿನೇಷನ್ಸ್ ಮಾಡಿದ್ರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ ಫ್ರೆಂಡ್ಸ್. ಇನ್ನು ವ್ಯಾಕ್ಸಿನೇಷನ್ ಮಾಡಿದ್ರು ಯೂಸ್ ಆಗುತ್ತೆ, ಆಗದೇ ಇದ್ರೂ ಯೂಸ್ ಆಗುತ್ತೆ. ನೀವು ಆ್ಯಂಟಿಬಯೋಟಿಕ್ ನೀಟಾಗಿ ಹಾಕೊಂಡ್ರೆ ಯಾವುದೇ ರೀತಿ ವ್ಯಾಕ್ಸಿನ್ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್.